ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ.
ಒಂದು ವರ್ಷದಿಂದ ಮೂರನೇ ಸಾರಿ ಹೊಡೆದಿರೋದು. ಯಾಕೆ ಕ್ರಮ ತಗೊಂಡಿಲ್ಲ ನೀವು?
Sir victim sir victim
ಕನಿಷ್ಠ ಅವ್ರು ಎಸ್ I G ಅವ್ರು ಹೇಳ್ತಾರೆ ನಥಿಂಗ್ ಡೂಯಿಂಗ್, ಇವಾಗ ಆಗ್ಲೇಬೇಕು ಎಫ್ ಐ ಆರ್ ಅಂತ ಹೇಳ್ತಾರೆ. ನಿಮ್ಗೇನಾಗಿದೆ ರೋಗ?
ಮಾತಾಡಲಿಲ್ಲ ಸರ್.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಇಡೀ ರಾಜ್ಯದಲ್ಲಿ ಇವತ್ತು ಪೊಲೀಸ್ ವ್ಯವಸ್ಥೆ ಯಾವ ಯಾವ ತರ ಇದೆ, ಬಡವರಿಗೆ ಯಾವ ರೀತಿ ನ್ಯಾಯ ಕೊಡ್ತಾ ಇದ್ದಾರೆ, ಶ್ರೀಮಂತರಿಗೆ ಯಾವ ರೀತಿ ನ್ಯಾಯ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಬನ್ನಿ, ಇವತ್ತು ಚಿಂತಾಮಣಿ ತಾಲೂಕು ಯಗುಕೋಟೆ ಗ್ರಾಮಕ್ಕೆ ಸೇರ್ತಕ್ಕಂಥ ಅಂಜನಿ ಮತ್ತು ನಟರಾಜ್ ಅವರ ಮಗ ಸರ್ಕಾರಿ ಶಾಲೆಯಲ್ಲಿ ಚಿಕ್ಕ ಮಗು ಓದ್ತಾ ಇದ್ರು. ಶಿಕ್ಷಕಿ ಅವ್ರನ್ನ ಕಣ್ಣು ಹೋದಂಗೆ ಹೊಡೆದಿದ್ದಾರೆ, ಕಣ್ಣೇ ಹೋಗ್ಬಿಟ್ಟಿದೆ. ಅದಕ್ಕೆ ಗ್ರಾಮಸ್ಥರು ಮತ್ತೆ ಚಿಂತಾಮಣಿ ಮಾಜಿ ಶಾಸಕ ಜಿ ಕೆ ಕೃಷ್ಣಾರೆಡ್ಡಿ ಅವರು ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಬಡವರಿಗೆ ನ್ಯಾಯ ಕೊಡ್ತಾ ಇಲ್ಲ, ಶಿಕ್ಷಕಿಯನ್ನ ದಂಡಿಸ್ತಾ ಇಲ್ಲ, ಅವ್ರ ಮೇಲೆ ಕೇಸ್ ಆಗ್ತಾ ಇಲ್ಲ ಅನ್ನೋದಕ್ಕೆ. ಬನ್ನಿ, ಇವತ್ತು ಯಾಕೆ ಕಣ್ಣೋಯ್ತು, ಯಾಕೆ ಶಿಕ್ಷಕ ಮೇಲೆ ಪೊಲೀಸ್ ಇಲಾಖೆ ಆಕ್ಷನ್ ತಗೊಂತಾ ಇಲ್ಲ ಅನ್ನೋದಕ್ಕೆ ಸಂಪೂರ್ಣವಾಗಿ ಇವತ್ತು ಜಿ ಕೆ ಕೃಷ್ಣಾರೆಡ್ಡಿ ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಸಾರಿ ಹೊಡೆದಿರೋದು ಬೇರೆ, ಅದ್ರ ಹಿನ್ನೆಲೆ ನಮ್ಗೆ ಏನ್ ಪ್ರಾಬ್ಲಮ್ ಇದೆ ನಮ್ಗೆ ಗೊತ್ತಿಲ್ಲ. ಒಂದು ವರ್ಷದಿಂದ ಮೂರನೇ ಸಾರಿ ಹೊಡೆದಿರೋದು. ಯಾಕೆ ಕ್ರಮ ತಗೊಂಡಿಲ್ಲ ನೀವು?
ಸರ್ ವಿಕ್ಟಿಮ್ ಸರ್ ವಿಕ್ಟಿಮ್ ಇಲ್ಲೇ ಇದ್ದಾರೆ ಸರ್.
ನೀ- ನೀವು ಅಲ್ಲಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹಾಕ್ರಿ ಬಾಕ್ಲು.
ನಾನು
ಇಲ್ಲ ಎಸ್ ಪಿ ತಗೊಂಡ್ ಬಂದು ಕೂರ್ಸ್ರಿ ಇಲ್ಲಿ. ಎಸ್ ಪಿ ಕುಂತ್ಕೊಂಡ್ಲಿ. ಪ್ರತಿಯೊಂದಕ್ಕೂ ನಾವು ಎಸ್ ಪಿ ಫೋನ್ ಮಾಡ್ಬೇಕಾ, I G ಅವ್ರು ಫೋನ್ ಮಾಡ್ಬೇಕಾ? ಮಗುಗೆ ಅನ್ಯಾಯ ಆಗಿದೆ, ಅವ್ರಿಗೆ ಡಾಕ್ಟರ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಕರುಣೆ ಇಲ್ವಾ? ಸ್ವಲ್ಪನೂ ದಯ ಇಲ್ವಾ ನಿಮ್ಗೆ? ಪ್ರತಿಯೊಂದಕ್ಕೂ ಎಸ್ ಪಿ ಫೋನ್ ಮಾಡ್ಬೇಕು, ಎಸ್ ಪಿ ನಿಮಗ್ ಫೋನ್ ಮಾಡ್ಬೇಕಾ, I G ಅವ್ರ ಫೋನ್ ಮಾಡ್ಬೇಕಾ? ಕನಿಷ್ಠ ಅವ್ರು ಎಸ್ I G ಅವ್ರು ಹೇಳ್ತಾರೆ ನಥಿಂಗ್ ಡೂಯಿಂಗ್, ಇವಾಗ ಆಗ್ಲೇಬೇಕು ಎಫ್ ಐ ಆರ್ ಅಂತ ಹೇಳ್ತಾರೆ. ನಿಮ್ಗೇನಾಗಿದೆ ರೋಗ?
ಮಾತಾಡಲಿಲ್ಲ ಸರ್.
ನಿಮ್ಗೇನಾಗಿದೆ ರೋಗ?
ಇಲ್ಲ ಸರ್.
ನಿಮ್ಗೇನಾಗಿದೆ ರೋಗ?
ಇಲ್ಲ ಸರ್. ಸರ್ ನಮ್ಗೆ ಸಂಜೆ ನಮ್ಮ ವಿಕ್ಟಿಮ್ ಹತ್ರ ಮಾತಾಡಿದೀವಿ ಸರ್
ಸರ್ ಸರ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ
ಅಲ್ಲ, ಮಾಡೋದಲ್ಲ ರೀ, ಮಾಡೋದಲ್ಲ
ಸಂಜೆ. ಸರ್ ಇಲ್ಲಿ ನಟರಾಜ್ ನಟರಾಜ್ ಅವರೇ ಬನ್ನಿ ಇಲ್ಲಿ.
ಸರ್. ಏನು ಕೇಳಿ ಸರ್, ನಾವು ಆದಷ್ಟು ಮಗುವಿಗೆ, ನಾವು ಮಗು ವಿಚಾರದಲ್ಲಿ
ಸರ್ ನಾನು ಸಂಜೆ ಹೋಗಿ ವಿಚಾರಿಸಿದ್ವಿ ಸರ್, ಮಗುಗೆ ಏನು ಅನುಕೂಲ ಮಾಡ್ಕೊಡ್ಬೇಕು ಅಂತ ಸರ್.
ಸರ್. ನಾನ್ ನಾನೇನ್ ಹೇಳಿದ್ದೀನಿ, ನೀವು ಮ- ಅಲ್ಲ ಅಲ್ಲ ಅಲ್ಲ, ನೀವು ಮಗುಗೆ ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ದೀರಾ, ನೀವು
ನಮ್ಗೆ ಮಾತಿಲ್ಲ ಸರ್. ಮಾಡ್ತೀವಿ ಸರ್, ಮಾಡ್ತೀವಿ, ಬನ್ನಿ ಸರ್. ಅಲ್ಲ, ಕೊಡ್ತಾ ಇದ್ದೀನಿ,
ಸರ್
I ಹಾಸ್ಪಿಟ್ಲ್
ಪ್ರಯತ್ನ ಮಾಡಿದ್ವಿ, ಪ್ರಯತ್ನ
ಧರ್ಮದ
ಅಲ್ಲಲ್ಲ I hospital ಕಳ್ಸಿದ್ದೀರಾ.
ಮಾಡಿದ್ವಿ, ಪ್ರಯತ್ನ ಮಾಡಿದ್ವಿ
ಸರ್ ಪ್ರಯತ್ನಗಳು ಎಲ್ಲಾನು ಮಾಡಿದೀವಿ ಸರ್.
ಅಲ್ಲ ಅಲ್ಲ, ನೀವು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮಗ್ ಧನ್ಯವಾದಗಳು.
ಸರ್
ನಾನು ಹೇಳಿದ್ದೀನಿ, ಫೋನಲ್ಲೂ ಹೇಳಿದ್ದೀನಿ.
ಎಸ್ ಸರ್, ಇಲ್ಲ, ಮಾಡ್ತೀವಿ,
ಮತ್ ನೀವು ಎಫ್ ಐ ಆರ್ ಮಾಡೋದಕ್ಕೇನೋ,
ಸರ್
ಮಾಡ್ತೀವಿ,
ನೀವು ಎಫ್ ಐ ಆರ್ ಮಾಡೋಕ್ಕೇನೋ?
ಸಂಜೆ
ಮಾಡ್ತೇವೆ, ಬನ್ನಿ ಸರ್.
ಅಲ್ಲ ಅಲ್ಲ, ನಾನ್ ನಾನು ಒಳಗ್ ಬರೋದಿಲ್ಲ, ನಾ ಒಳಗ್
ಬಂದ್ಮೇಲೆ ಮಾಡೋದು,
ಅಲ್ಲ ಸರ್,
ಬರೋದಿಲ್ಲ.
ಬಂದ್ಮೇಲೆ ಮಾಡೋದು ನೀವು.
ಯ- ಹಾ, ಬರೋದಿಲ್ಲ, ಬರೋದಿಲ್ಲ.
ಅಲ್ಲ ರೀ, ಬಂದ್ಮೇಲೆ ಮಾಡೋದು ಎಫ್ I ನೀವು ಬಂದಾಗ ಮಾಡ್ಬಾರ್ದು.
ನಾನು ಸಂಜೆ ನಾನು ಹೋಗಿದ್ದೀನಿ ರೆಡ್ಡಿ ಅವರೇ, ಸಂಜೆ
ಅಲ್ಲಲ್ಲ, ನಿಮ್ ಕನಿಷ್ಠ ನಿಮ್ಗೆ
ಸರ್,
ಹೋಗಿದ್ದೀನಿ ಸರ್.
ಅಲ್ಲ ರೇ,
ಫೋನ್ ಮಾಡಿ ಎಫ್
ಸಂಜೆ ಐದು ಗಂಟೆಗೆ
ನೀವು ಈ ತಾಲೂಕಲ್ಲಿ
I ಮಾಡೋದು ನೀವು.
ನಾನು ಹೋಗಿದ್ದೀನಿ ಸರ್.
ನೀವೇನ್ ಹಾಳು ಮಾಡಬೇಕು ಅಂತ ಬಂದಿದ್ದೀರಾ?
ಸರ್
ಡಿವೈಎಸ್ಪಿ ಅವರು, ಡಿವೈಎಸ್ಪಿ ಅವರು, ನೀವು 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 ಮೂವರು ಸೇರಿ ಮೂವರು ಸೇರಿ ಈ ತಾಲೂಕಲ್ಲಿ ಬಡಬಗ್ರನ್ನ ಹಾಳು ಮಾಡಕ್ ಬಂದಿದ್ದೀರಾ ನೀವು.
ಸರ್ ಸಂಜೆ ಸರ್ ಸಂಜೆ ಐದು ಗಂಟೆಗೆ ನಾವು ಹೋಗಿದ್ದೀವಿ ಸರ್.
ಆದ್ರೆ ನೀವು ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರು ಪರವಾಗಿಲ್ಲ, ಯಾರು ಕಣ್ಣು ಹೋದ್ರು ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ಏನ್ ಅನ್ಕೊಂಡಿದ್ದೀರಾ ನೀವು?
ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ ಎಫ್ ಐ ಆರ್ ಹಾಕ್ಬೇಕು ಅಂತ. ನಿಮ್ಗೆ ಏನಾಗಿದೆ ರೋಗ ಎಫ್ ಐ ಆರ್ ಹಾಕೋದಕ್ಕೆ? ನೀವು ಡಿವೈಎಸ್ಪಿ ಅವರು, ನೀವು ಇವ್ರಿಗೆ ಹೇಳ್ತಾ ಇರೋದು ಬೇಡ ಅಂತ.
ಇಲ್ಲ ಸರ್,
ಇಲ್ಲ ಇಲ್ಲ
ಅಂದ್ರೆ ನಿಮ್ ನಿಮ್ಮ ಕುರ್ಚಿ ಗಟ್ಟಿಗೋಸ್ಕರ,
ಹಂಗಿಲ್ಲ ಸರ್, ಮಾಡಿಲ್ಲ ಸರ್.
ಇಲ್ಲ, ನಾವು ಮಾಡ್
ನಿಮ್ ಕುರ್ಚಿ ಗಟ್ಟಿ ಆಗ್ಬೇಕು ಅಂತ ನೀವು
ಇಲ್ಲ ಇಲ್ಲ ಸರ್,
ನಾವು ಮಾಡೋದು ಅಂತ ಇಲ್ಲ
ಎಫ್ ಐ ಆರ್ ಹಾಕೋದಿಲ್ವಾ?
ಹಂಗಿಲ್ಲ ಸರ್. ಸರ್, ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ
ಇಲ್ಲ ಮಾಡ ಇಲ್ಲ
ನಾಳೆ ಅಲ್ಲ ರೀ, ಈಗ
ಬಂದಿದ್ದಾರೆ ಸರ್.
ಇಲ್ಲ ಸರ್.
ಈ ಡಿವೈಎಸ್ಪಿ ಬಗ್ಗೆ ಅವ್ರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆಯನ್ನು ತಡೀತೀರ ನೀವು?
ಸರ್
ಯಾಕೆ, ಏನಾಗಿತ್ತು ನಿಮ್ಗೆ?
ಸರ್ ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಸರ್, ಬೆಳಿಗ್ಗೆನು
ಏನಾಗಿತ್ತು? ಗುಂತೂರ ಯಾವ್ದು ಗುಂತೂರ್ ಗಡ್ಡ, ಗುಂತೂರ್ ಗಡ್ಡ ವಿಚಾರದಲ್ಲಿ ಅಲ್ಲ, ಗುಂತೂರ್ ಗಡ್ಡ ವಿಚಾರದಲ್ಲಿ ನಾಲ್ಕು ಎಂಟು ಸ್ಟಿಚಿಂಗ್ ಆಗಿದೆ.
ಸರ್
ನೀವು ಎಫ್ ಐ ಆರ್ ಹಾಕ್ಲಿಲ್ಲ. ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ನೀವು ಎಫ್ ಐ ಆರ್ ಹಾಕ್ತೀರಾ? ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು ಹನ್ನೆರಡು ಗಂಟೆ ಆದ್ಮೇಲೆ ಎಫ್ ಐ ಆರ್ ಹಾಕಿರೋದು.
ಇಲ್ಲ ಸರ್, ಮಾಡಿಲ್ಲ ಸರ್.
ಏನ್ ಅನ್ಕೊಂಡಿದ್ದೀರಾ ನೀವು?
ಸರ್ ಇದು ಸರ್ ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಎಲ್ಲರ ಹತ್ರನೂ ಮಾತಾಡಿ ಸರ್.
ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ಗಳನ್ನ ಕೂರ್ ಕೂರ್ಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಕುಂತಿದ್ದೀರಾ ನೀವು?
ಸರ್ ಇಲ್ಲ ಸರ್, ಮಗು ವಿಚಾರವಾಗಿ ಸರ್ ನಮ್ಮ ಸರ್ಕಲ್ ಸಾಹೇಬ್ರನ್ನು ಮಾತಾಡಿದ್ದಾರೆ ಸರ್ ಬೆಳಿಗ್ಗೆ ಸರ್.
ಯಾವ ಮಗು ರೀ? ಮಗುಗೆ ಮಗು ಅಂತ ನೀವು ಕರುಣೆ ಇಲ್ಲ, ದಯೆ ಇಲ್ಲ ನಿಮ್ಗೆ.
ಸರ್ ಸರ್ ನಾವು ಸರ್ ಸರ್ ನಮ್ ಬಂದಾಗಿಂದ ನಾವು ನಿಂತಿದ್ದೀವಿ ಸರ್, ನಾವು ಮಾತಾಡಿದ್ದೀವಿ ಸರ್.
ಮಗುನ ಮಗು ಅಂತ ಹೇಳ್ತೀರಾ ತಿರ್ಗಾ ನಿಮ್ ಬಾಯಿಂದ.
ಬೆಳಿಗ್ಗೆ ನಮ್ಮ ಸಾಹೇಬ್ರು ಮೂರ್ ನಾಲ್ಕು ಸಲ ಓಡಾಡಿದ್ದಾರೆ ಸರ್ ಇದೊಂದೇ ವಿಚಾರಕ್ಕೆ ಸರ್. ಸರ್ ಇಲ್ಲಿಂದ ಸರ್
ನೋಡಪ್ಪ, ನಾನು ಹೇಳಿದ್ದೀನಿ, ನೀವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ನಿಮ್ಗೆ ಧನ್ಯವಾದಗಳು.
ಈ ಸರ್ ಕೊಡ್ಸಿಲ್ಲ ಸರ್, ಕಳ್ಸಿದ್ವಿ ಅಷ್ಟೇ, ಆಗಿಲ್ಲ ಮಗು ಆಗಿಲ್ಲ.
ನೀವು ಆಯ್ತು, ನೀವು ಕಳಿಸಿದ್ರು ಕೂಡ ನಿಮ್ಗೆ ಧನ್ಯವಾದಗಳು, ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ.
ಎಸ್ ಎಸ್ ಸರ್, ಎಸ್ ಇಲ್ಲ ಮಾಡ್ತೀವಿ ಸರ್.
ಸರ್
ಸರ್ ಇವಾಗ ಮಾಡ್ತೀವಿ ಮಾಡ್ತೀವಿ ಸರ್,
ಆದ್ರೆ ಇದ್ಯಾಕ್ ಮಾಡಿಲ್ಲ,
ಸರ್
ಮಾಡ್ತೀವಿ.
ಇದ್ಯಾಕ್ ಮಾಡಿಲ್ಲ?
ಸರ್ ನಮ್ಮ ಸರ್ಕಲ್ ಸಾಹೇಬ್ರು ನಮ್ಗೆ ಡೈರೆಕ್ಟ್ ಆಗಿ ಹೇಳಿದ್ದಾರೆ ಸರ್, ನಾವು ಏನಾದ್ರು ಮಾಡಿ ರೆಡಿ
ಹೀಗೆ ಮಾಡೋದು ಮಾಡ್ತೀವಿ ಸರ್.
ಕಾಂಗ್ರೆಸ್ ಏಜೆಂಟ್ಗಳು, ನೀವು
ಮಾಡಿ ಸರ್.
ಇಲ್ಲ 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 ಸರ್, ಇಲ್ಲ
ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಲ್ಲಿ ವ್ಯಾಪಾರಗಳು ಮಾಡ್ಕೊಂಡು ಫಿಫ್ಟಿ ಫಿಫ್ಟಿ ಡಕಾಯಿತಿ ಮಾಡಿದ್ರು ಫಿಫ್ಟಿ ಫಿಫ್ಟಿ, ಕಳ್ತನ ಆದ್ರು ಫಿಫ್ಟಿ ಫಿಫ್ಟಿ,
ಸರ್ ಇಲ್ಲ, ಮಾಡಿಲ್ಲ ಸರ್,
ಇಲ್ಲ
ರೌಡಿ ರೌಡಿಸಂ ಮಾಡಿದ್ರು ಫಿಫ್ಟಿ ಫಿಫ್ಟಿ.
ಇಲ್ಲ ಮಾಡಿಲ್ಲ ಸರ್.
ಇಲ್ಲಿ
ಸರ್ ಸರ್ ಒಂದ್ ನಿಮಿಷ, ನಾವು ಮಾಡ್ತಾ ಇಲ್ಲ ಸರ್.
ನೀವು ಮಾಡ್ತಾ ಇಲ್ವಾ? ಮಾಡ್ತಾ ಇಲ್ವಾ ನೀವು? ಮಾಡ್ತಾ ಇಲ್ವಾ?
ಈಗ ಕೇಳಿ ಸರ್, ಇಲ್ಲಿ ಬೆಳಿಗ್ಗೆ ಸರ್
ಏನಾಗ್ ಗೊತ್ತು ರೇ, ಏನೇನ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ,
ಅಲ್ಲ ಸರ್, ಸರ್ ಮಾಡ್ತಾ ಇಲ್ವಾ ನೀವು?
ಸರ್ ಬೆಳಿಗ್ಗೆಯಿಂದ ಸಾಹೇಬ್ರು ಓಡಾಡಿದ್ದಾರೆ ಸರ್, ಬೆಳಿಗ್ಗೆಯಿಂದಲೂ ಸಾಹೇಬ್ರು
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ,
ಅಲ್ಲ, ಇವ್ರು ಮಾಡ್ತಾ ಇದ್ದಾರೆ.
ಓಡಾಡಿದ್ದಾರೆ.
ಏನೇನ್ ಆಗ್ತಾ ಇದೆ ಅಂತ
ಇಲ್ಲ ಸರ್,
ಆಯ್ತು, ಮಾತಾಡೋದು ಮಾತಾಡೋದು
ಗೊತ್ತಿದೆ, ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಸರ್ ಬೆಳಿಗ್ಗೆಯಿಂದಲೂ ಸಾಹೇಬ್ರು ಓಡಾಡಿದ್ದಾರೆ ಸರ್. ಮಗುಗೂ ನಾವು ಏನಾದ್ರು ಸಹಾಯ ಮಾಡಿ ಸರ್
ನಿಮ್ಮ I G ಅವ್ರು ಹೇಳಿದ್ರು ನಿಮ್ಗೆ ಬೆಲೆ, ನೀವು ಎಸ್ ಪಿ ನ I G ಸಿಕ್ಕು ಕುಂಚ್ಕೊಂಡು ಹೋಗ್ತೀರಾ ನೀವು? ಹಾಗಾದ್ರೆ
ಹಂಗೆ ಹೇಳ್ಬೇಡಿ ಸರ್ ದಯವಿಟ್ಟು.
ಅಲ್ಲ ಸರ್, ಪೊಲೀಸ್ ಇದು
ಏನ್ ಹಂಗ್ ಹೇಳ್ಬಾರ್ದು? ನೀವು ಮಾಡ್ತಾ ಇರೋದೇ ಅದು.
ಇಲ್ಲ ಸರ್,
ಆಫೀಸು ಕಾಂಗ್ರೆಸ್ ಆಫೀಸ್ ಆಗ್ಬಿಟ್ಟಿದೆ
ನೀವ್ ಎಷ್ಟ್
ಸಾಹೇಬ್ರು ಸರ್
ಅಷ್ಟೇ, ಇನ್ನೇನಿಲ್ಲ.
ಕೇಸ್ಗಳಲ್ಲಿ ಎಸ್ ಪಿ ನೋಡ್ರಿ, ಎಷ್ಟ್ ಕೇಸ್ಗಳಲ್ಲಿ ನಾನು ಫೋನ್
ಸರ್
ಎಲ್ಲ ಗೊತ್ತಾಗ್ತಾ ಇದೆ ನಮ್ಗೆ.
ಮಾಡಿ ಎಸ್ ಪಿ ಅವರು I G ಅವ್ರು ಫೋನ್ ಮಾಡಿದ್ಮೇಲೆ ನೀವು ಎಫ್ I R ಮಾಡಿರೋದು.
ಕಡಿಮೆ ವಿಚಾರದಲ್ಲಿ ನಾವು ನೋಡ್ತಾ ಇದ್ದೀವಿ ಇವ್ರು ಏನ್
ಸರ್
ಹೋಗಿ ಕಾಕಿ ಬಟ್ಟೆಗೆ ಗೌರವ ಇದೆ.
ಮಾಡ್ತಾ ಇದ್ದಾರೆ ಅಂತ.
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ.
ಸರ್ ಈ ಸರ್
ಯಾಕೆ ಹಾಳು ಮಾಡ್ತೀರಾ ನೀವು?
ಸರ್ ಸರ್ ಕೇಳಿ ಸರ್, ದಯವಿಟ್ಟು ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಸರ್ ಸಾಹೇಬ್ರು, ಮೂರ್ನಾಲ್ಕು ಸಲ ಓಡಾಡಿದ್ದಾರೆ ಸರ್.
ಏನ್ ಬೆಳಗ್ಗೆ ಬಂದಿರೋದು? ಎಷ್ಟ್ ಕೇಸ್ಗಳಲ್ಲಿ ಏ ಎಷ್ಟ್ ಕೇಸ್ಗಳಲ್ಲಿ ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ?
ಸರ್ ನನಗೆ ಹೇಳಿದ್ದಾರೆ ಸರ್.
ಎಸ್ ಪಿ ಅವ್ರು ಹೇಳೋವರೆಗೂ ನೀವು ಮಾಡಿಲ್ಲ.
ಸರ್ ಇಲ್ಲ ಸರ್, ನಿಜ ಹೇಳ್ತೀನಿ ಸರ್.
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ.
ಆಯ್ತು
ಸರ್ ಮಗು
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ ವಿಚಾರದಲ್ಲಿ.
ಸರ್
ಏ ರಾಜಿ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಿಮ್ಗೆ ತೊಂದರೆ ಆಗ್ತದೆ ಅಂತ ನೀವು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಹೇಳದೇನ್ರಿ?
ನಾನು ಹೇಳಿಲ್ಲ ಸರ್, ಇಲ್ಲ ಮಾಡಿಲ್ಲ ಸರ್.
ಅನ್ಯಾಯ ಆದಾಗ, ನಮಗೆ ನೋ ನೋವಾದಾಗ ಧ್ವನಿ ಎತ್ತಿ ಅವ್ರ ಶಕ್ತಿಯನ್ನ ತುಂಬಬೇಕು ನೀವು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥವ್ರು. ನೀವು ಅಲ್ಲಿ ಪಾದಯಾತ್ರೆ ತಡೀತೀರಾ, ಬಂಧಿಸ್ತೀರಾ? ಧರ್ಮ ಅದು.
ಸರ್ ಮಾಡಿ ಸರ್ ಮಾಡ್ತಾ ಇದ್ವಿ.
ಸರ್ ನಮ್ ನಮ್ ಸರ್ಕಲ್ ಸಾಹೇಬ್ರು ಇದೇ ಮಾತು ಹೇಳಿದ್ರು ಸರ್.
ದಿವಸನ ಆಯ್ತಲ್ಲ, ಒಂದ್ ದಿವಸ
ನಮ್ಮ ಕೈಯಿಂದ ಏನಾದ್ರೂ ಆಗುತ್ತಾ? ನಾವು ಮಾಡಿ ಸರ್ ಹೇಳಿರೋದು ಹೇಳ್ತಾರೆ ಮಾಡಿಲ್ಲ ಸರ್, ನಿಜ ಮಾಡಿಲ್ಲ ಸರ್.
ಅನ್ಯಾಯ ಮಾಡ್ಬೇಡ್ರಿ, ಅನ್ಯಾಯ ಮಾಡ್ಬೇಡ್ರಿ, ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ. ನೀವು ಕುರ್ಚಿ ಗಟ್ಟಿಗೋಸ್ಕರ ಅನ್ಯಾಯ ಮಾಡಕ್ ಹೋಗ್ತೀರೇನ್ರಿ?
ಇಲ್ಲ ಸರ್, ನಾವು ಮಾಡಿಲ್ಲ ಸರ್.
ಥು, ನಾಚಿಕೆ ಆಗ್ತದೆ ನಮ್ಗೆ.
ಮಗು ವಿಚಾರದಲ್ಲಿ ಮಾಡಿಲ್ಲ ಸರ್.
ಕರ್ನಾಟಕ ಪೊಲೀಸ್ ಅಂದ್ರೆ ನನಗ್ ಬಹಳಷ್ಟು ಅಧಿಕಾರಿಗಳು ಪರಿಚಯ ಇದ್ದಾರೆ, ಕ್ಲೋಸ್ ಇದ್ದಾರೆ.
ಸರ್, ನಾವು ಸಂಜೆ ಐದು ಗಂಟೆ ಸರ್, ಐದು ಗಂಟೆಗೆ ಹೋಗಿ ಸರ್, ಸಂಜೆ ಐದು ಗಂಟೆಗೆ ಹೋಗಿ ನಾವೇ ಮಾತಾಡಿದೀವಿ ಸರ್.
ಆದ್ರೆ ಇಂಥ ಕೆಲಸ, ಇಂಥ ನೀಚ್ ಕೆಲಸಗಳು ಮಾಡೋದಿಲ್ಲ.
ಅವ್ರು ಖುದ್ದಾಗಿ ಕೇಳಿ ಸರ್, ಸುಳ್ಳು ಹೇಳ್ತಾರೆ ಯಾಕೆ ಸರ್? ನಟರಾಜ್ ಏನಿದೆ
ನಿಮ್ಮ ಡಿವೈಎಸ್ ಗೆ ಯಾವ ಕುಟುಂಬ ಹಾಳಾಗೋದ್ರು ಪರವಾಗಿಲ್ಲ, ಯಾವ ಒಂದ್ ಕೊಲೆ ಆದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಕುರ್ಚಿ ಗಟ್ಟಿ ಇರ್ಬೇಕು ಅವ್ರಿಗೆ.
ಸರ್? ಹಂಗ್ ಮಾಡಿಲ್ಲ ನಾವು ಮಾಡ್ತಾ ಇದೀವಲ್ಲಮ್ಮ.
ಅದೇನೋ ನೀವು ನನ್ಗೆ ಹೇಳ್ತೀರಾ ಆ, ಬೆಳಗ್ಗೆ ಹತ್ತು ಗಂಟೆಗೆ ಅಂತ?
ಅಂದ್ರೆ ಸರ್, ಪಿ ಯು ಅವ್ರದ್ದು ಒಂದು ರಿಪೋರ್ಟ್ ರೆಡಿ ಮಾಡಿದ್ದಾರೆ.
ಸರ್, ನಾನೇನ್ ಹೇಳ್ದೆ?
ಅದನ್ನು ತಗೊಂಡು
ನಾನ್ ನಾ ಏ ಬಿ ಅವ್ರು ತಗೊಂಬಾರ್ದು, ಇವ್ರದ್ ಮಾತ್ರ ತಗೊಬೇಕು ಅಂತ ಹೇಳ್ದ?
ಆ, ಅಲ್ಲಲ್ಲ, ಅಂದ್ರೆ ಅವರುನು ಅವರುನು ಇದ್ರೆ ಇದೇ ಅದೇ ಇಶ್ಯೂನ ಎನ್ಕ್ವೈರಿ ಮಾಡಿದ್ದಾರೆ, ಇದೇ ಇಶ್ಯೂನೇ ಮಗುದು ಅವರು ಅದು ಎನ್ಕ್ವೈರಿ ಮಾಡಿದ್ದಾರೆ.
ನೀವು ಅದನ್ನೂ ತಗೊಳ್ಳಿ, ನೀವು ಅದನ್ನೂ ತಗೊಳ್ಳಿ. ಹಾ, ಮತ್ತೆ ನೀವು ಫಸ್ಟ್ ಮಗು ಮಗು ರೀ, ಮಗು ಮಗುಗ್ ಅನ್ಯಾಯ ಆಗಿದೆ, ಕಣ್ಣು ಆಗೋದಿಲ್ಲ, ಕಣ್ಣು ಹೋಗಿದೆ.
ಎರಡು ಎರಡು ತಗೊಳ್ಳೋಣ ಅಂತ ಮಾಡ್ತೀವಿ. ಕೊಡಮ್ಮ, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ, ಮಾಡ್ತೀವಿ.
ಕೊಟ್ಟಿದ್ದೀರ ಸರ್.
ಒಂದು ಐದು ನಿಮಿಷ ಕೊಡ್ತೀವಿ, ಮಾಡ್ತೀವಿ
ಮಾಡಿ ಮಾಡಿ ನೀವು.
ನಾವು ಸರ್.
ಒಂದು ಕಣ್ಣು ಆಗಿದೆ, ಇನ್ನೊಂದು ಕಣ್ಣು ಪ್ರಾಬ್ಲಮ್ ಆಗ್ತಾ ಇದೆ ಸರ್.
ಏನ್ ಇಷ್ಟೊಂದು ಬರ್ದಿದ್ದೀರಾ?
ಹೌದು ಸರ್.
ನೀವು ದುಡ್ಡು ಕೊಟ್ರೆ ಯಾರು ಏನ್ ಸರ್ವೆ ಮಾಡ್ತಾರೆ? ಪೊಲೀಸ್ನವ್ರನ್ನ ಕರ್ಕೊಳ್ಳೋದು ಸರ್. ಹತ್ತು ವರ್ಷ ನಾನು ಆಡಳಿತ ಮಾಡಿದ್ದೀನಿ. ಹತ್ತು ವರ್ಷ ಎಲ್ಲೂ ಹಿಂಸೆ ಕೊಟ್ಟಿಲ್ಲ ನಾನು. ಫ್ರೀ ಹ್ಯಾಂಡ್, ಕರೆಕ್ಟ್ ಆಗಿ ನೀವು ಪಾರದರ್ಶಕವಾಗಿ ಕೆಲಸ ಮಾಡಿ ಅಂತ ಹೇಳಿದ್ದೀನಿ ಹತ್ತು ವರ್ಷ. ಸರ್, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ ನೀವು? ನಿಮ್ಮ ಡ್ಯೂಟಿ ಎಲ್ಲಿದ್ರು ಡ್ಯೂಟಿನೇ.
నెల తిరిగినాను సార్ కంప్లైంట్కి, నెల తిరిగినాను. ఒక దినం కాదు, పొద్దున్న వచ్చేది సాయంకాలం పోయేది, పొద్దున్న వచ్చేది సాయంకాలం పోయేది.
ಇಲ್ಲಿ ಇಲ್ಲಿ ನೀವು ಇನ್ಸ್ಪೆಕ್ಟ್ರೆ, ಇನ್ಸ್ಪೆಕ್ಟ್ರೆ ಬರೀ ಇಲ್ಲಿ ನಿಮ್ಗೆ ನಿಮ್ಮ ಲಿಮಿಟ್ಸ್ ಅಲ್ಲಿ ಎಲ್ಲೆಲ್ಲಿ ಸ್ಪೀಡ್ ಆಡ್ತಾ ಇದಾರೆ ಹೇಳ್ಬೇಕಾ?
ఓ నెల తిరిగినాను
ನಮ್ಮ ಲಿಮಿಟ್ ಇಷ್ಟು ದಿನ ಆಗ್ಬೇಕಾ ಕಂಪ್ಲೇಂಟ್ ಎಫ್ I R?
అంటారు. మాట్లాడిస్తా ఉన్నా, వస్తారు వాళ్ళకి వాళ్ళు వస్తారు.
ಏನೋ ಕೊಟ್ಟರು.
అంటే మూడు దినాలు వాళ్ళ ఇంట్లో పెట్టుకొని, ఇసుక ఇచ్చుకున్న ఇంట్లో పెట్టుకొని మూడు దినాలు పోనిచ్చి వాడు మళ్ళా కొడతాడు బిడ్డని. గొడవలు ఎత్తుకొని పోతాడు, కత్తులు ఎత్తుకొని పోతాడు. కంప్లైంట్ తీసుకోండి అంటే మొన్న ఇచ్చిన సార్లు ఆ బిడ్డగా కొడుక్కి ఇంగ్లీష్లో రాసేది, కన్నడ వచ్చేలా తెలుగు వచ్చేలా ఇంగ్లీష్లో రాయిస్తే ఏం పా మీ అక్క లేదా ఇంగ్లీష్లో కంప్లైంట్ తీసుకోవాలని లేదా అని
ఎవరు మీరు చెప్పేది? సబ్ ఇన్స్పెక్టర్ వెళ్ళండి. వాళ్ళు ఎవడో లోపల ఉంటే అట్లా తెలుస్తుంది.
ఏదో సబ్ ఇన్స్పెక్టర్, ఏదో సబ్ ఇన్స్పెక్టర్,
జ్యూరిస్డిక్షన్ ఎవరు సబ్ ఇన్స్పెక్టర్?
ಡಿಪಾರ್ಟ್ಮೆಂಟ್ ಏನ್ ತೆಗೆದು ನಮ್ಮನ್ನು ಗೋಲಿಬಾರು ಮಾಡಕ್ಕಾಗಲ್ಲ, ಆಯ್ತಾ?
ఏ సార్ సబ్ ఇన్స్పెక్టర్ వెళ్ళి సార్, కరీ సార్, కరీ
ನೀವೇನು ನಮ್ಮನ್ನ ಇದು ಮಾಡಕ್ಕಾಗಲ್ಲ.
ಎಲ್ಲಿ ಬಿಡು.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.